ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವಿವತ್ತು ಪಲಾವ್ ಮಾಡೀವ್ರಿ, ಸಿಂಪಲ್ಲಾಗಿ ಮಾಡೀವ್ರಿ. ಪಲಾವ ಹೆಂಗೆ ಮಾಡೋದು ಅನ್ನೋದು, ಅದಕ್ಕೆ ಏನೇನು ಬೇಕು ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ ಇಲ್ಲೇ. ಈಗ ನೋಡ್ರಿ, ಇಲ್ಲೇ ಗ್ಯಾಸ್ ಮೇಲೆ ಒಂದು ಬೋಗಾನಿ ಇಟ್ಟಿವ್ರಿ. ಬೋಗಾನಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ, ಈಗ ಎಣ್ಣೆ ಕಾದ ನಂತರ ಸಾಸ್ಮಿ ಹಾಕಿವ್ರಿ. ಸಾಸ್ಮಿ ಒಂದು ಈಟ್ ಚಟಪಟ ಅಂದಿಂದ ಜೀರಿಗೆ ಹಾಕುದ್ರಿ. ಜೀರಿಗೆ ಆದ ನಂತರ ಎರಡು ಚಕ್ರ ಮಗ್ಗಿ ಹಾಕಿವ್ರಿ. ಚಕ್ರ ಮಗ್ಗಿ ಆದ ನಂತರ ಇಲ್ಲೇ ಪಲಾವ್ ಎಲೆ ಹಾಕಿವ್ರಿ. ಎಡ ಪಲಾವ್ ಎಲೆ ಆದ ನಂತರ ಚಕ್ಕಿ ಹಾಕಿವ್ರಿ. ಚಕ್ಕಿ ಆದ ನಂತರ ಅದು ಒಂದು ಏಲಕ್ಕಿ ಹಾಕಿವ್ರಿ. ಏಲಕ್ಕಿ ಆದ ನಂತರ ಇಲ್ಲೇ ಲವಂಗ ಹಾಕಿದೀವಿ ರೀ. ಲವಂಗ ಆದ ನಂತರ ಮೆಣ್ಸಿನ್ಕಾಳು ಹಾಕಿವ್ರಿ. ನೋಡ್ರಿ, ಈಗ ಮೆಣ್ಸಿನ್ಕಾಳು ಆದ ನಂತರ ಇವು ಒಂಥರ ಏಲಕ್ಕಿ ಹಾಕಿವ್ರಿ. ಇವು ಏಲಕ್ಕಿ ಆದ ನಂತರ ಇದು ಒಂದು ಸ್ವಲ್ಪ ಹಿಂಗೆ ಹಾಕಾಕತ್ತೀವ್ರಿ. ನೋಡ್ರಿ, ಇಲ್ಲೇ ಹಿಂಗೆ ಆದ ನಂತರ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಈ ರೀತಿ ತಿರುವಾಡಿದ್ದಿಂದ ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಟಿವ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಹಾಕಿದ್ದಿಂದ ಇಲ್ಲೇ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಂಥ ಮೆಣಸಿನ್ಕಾಯಿ ಹಾಕಿದ್ದೀವಿ ರೀ. ಮೆಣಸಿನ್ಕಾಯಿ ಆದ ನಂತರ ಕಟ್ ಮಾಡಿಟ್ಟಂಥ ಉಳ್ಳಾಗಡ್ಡಿ ಸೇರಿಸಿದ್ವಿ ನೋಡ್ರಿ. ಉಳ್ಳಾಗಡ್ಡಿ ಆದ ನಂತರ ಇದು ಹೂಕೋಸು ಐತ್ರಿ. ಚಲೋ ತಂಗೆ ಅದು ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿ ಹೂಕೋಸು ಹಾಕಿವ್ರಿ. ಹೂಕೋಸು ಆದ ನಂತರ ಇಲ್ಲೇ ಕ್ಯಾರೆಟ ಕಟ್ ಮಾಡಿ ಇಟ್ಟಿದ್ದೀವಿ ರೀ. ಕ್ಯಾರೆಟ್ ಹಾಕಿದ್ದೀವಿ ರೀ. ಕ್ಯಾರೆಟ್ ಆದ ನಂತರ ಇಲ್ಲೇ ಬಟಾಟೆ ಹಾಕಿದ್ದೀವಿ ರೀ. ಒಂದು ಸಣ್ಣಗೆ ಬಟಾಟೆ ಕಟ್ ಮಾಡಿ ಇಟ್ಟಿದ್ದೀವಿ ರೀ. ನೋಡ್ರಿ, ಈಗ ಎಲ್ಲ ಥರ ಕೂಡಿಸಿ ಚಲೋ ತಂಗೆ ತಿರುವಾಡ್ಬೇಕ್ರಿ. ತಿರುವಾಡಿ ಒಂದು ಸ್ವಲ್ಪ ಮಸಾಲೆ ಹಾಕಿದ್ದೀವಿ ನೋಡ್ರಿ. ಧನಿಯಾ ಪೌಡ್ರ, ಗರಂ ಮಸಾಲ ಹಾಕಿದ್ದೀವಿ ರೀ. ಅರ್ಶಿನ ಪುಡಿ ಹಾಕಾಕತ್ತೀವಿ ರೀ ಇಲ್ಲೇ. ನೋಡ್ರಿ, ಈಗ ಅರ್ಶಿನ ಪುಡಿ ಹಾಕಿ ಮತ್ತೆ ಚಲೋ ತಂಗೆ ಒಂದು ಸ್ವಲ್ಪ ಈ ರೀತಿ ಎಲ್ಲ ಕಡೆ ಮಿಕ್ಸ್ ಆಗುವಂಗೆ ತಿರುವಾಡ್ಬೇಕ್ರಿ ಅದನ್ನು. ಭಾರಿ ಬೆಸ್ಟ್ ಆಗೈತೆ ರೀ ಪಲಾವ್ ಅಂತರೂ. ನೋಡ್ರಿ, ಈಗ ಇಲ್ಲೇ ಅಕ್ಕಿ ಹಾಕಾಕತ್ತೀವಿ ನೋಡ್ರಿ. ಈಗ ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಅದಕ್ಕೇನು ವಟಾಣಿ ಶೇಂಗಾ ಏನು ಹಾಕಿಲ್ರಿ. ನೋಡ್ರಿ, ಈಗ ಅಕ್ಕಿ ಹಾಕಿಂದನು ಈ ರೀತಿ ಚಲೋ ತಂಗೆ ತಿರುವಾಡ್ಬೇಕ್ರಿ. ಬಿಸಿನೀರು ಹಾಕಿದ್ರೆ ಅನ್ನ ಜಾಸ್ತಿ ಜಲ್ದಿ ಆಕತ್ರಿ. ಆಚೆ ಕಡೆ ನಾವು ಬಿಸಿ ಇಟ್ಕೊಂಡಿವ್ರಿ ನೀರ ಗ್ಯಾಸ್ ಮೇಲೆ. ನೋಡ್ರಿ, ಈಗ ಇಲ್ಲಿ ಕಾದದ ನೀರು ಹಾಕಾಕತ್ತೀವಿ ನೋಡ್ರಿ. ಈ ರೀತಿ ಒಗ್ಗರಣೆ ಕೊಟ್ಟಗುಪ್ಲೆ ಬಿಸಿ ನೀರು ಹಾಕಿದ್ರೆ ಜಲ್ದಿನ ಆಗಿ ಬರ್ತೈತ್ರಿ ಅನ್ನ, ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ, ಈಗ ಮತ್ತು ನೀರು ಹಾಕಿಂದ ಈ ರೀತಿ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ ಚಲೋ ತಂಗೆ.
ಈಗಾಗಲ ಮಸಾಲೆ ರೈಸ್ಗಳು ಇವೆಲ್ಲ ಥರ ಮಾಡಿ ತೋರಿಸಿದೀವಿ ರೀ. Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ರೈಸ್ ಅಂತೂ ಈ ರೀತಿ ಮಾಡ್ಕೊಂಡು ರೈಸ್ ಭಾರಿ ಬೆಸ್ಟ್ ಹತ್ತತ್ರಿ ಇದು. ನೋಡ್ರಿ, ಈಗ ತೋರ್ಸಾಕತ್ತೀವಿ ನೋಡ್ರಿ ಇಲ್ಲೇ ರೈಸ ಹೆಂಗಾಗೈತೆ ಅನ್ನೋದು. ರೈಸ್ ಅಂತೂ ರೆಡಿ ಆಗೈತ್ರಿ, ಮಸಾಲೆ ರೈಸ. ಕೊತ್ತಂಬರಿ ಕಟ್ ಮಾಡಿ ಇಟ್ಟಂತ ಕೊತ್ತಂಬರಿ ಸೇರಿಸಿದೀವಿ ನೋಡ್ರಿ ಇಲ್ಲೇ. ಕರೆಕ್ಟಂಗೆ ಹೆಂಗಾಗೈತಿ ನೋಡ್ರಿ, ರೈಸ್ ಭಾರಿ ಬೆಸ್ಟ್ ಆಗೈತ್ರಿ. ನೋಡ್ರಿ, ಕೊತ್ತಂಬರಿ ಉದ್ರಿಸಿದ್ದಿಂದ ಒಂದು ಸ್ವಲ್ಪ ಹಿಂಗೆ ಎಲ್ಲ ಕಡೆ ತಿರ್ಗಾಡ್ಬೇಕ್ರಿ ಅದನ್ನು. ಅಂದ್ರೆ ಮಸಾಲೆ ಐತಿ ಒಂದತ್ತೆ ಒಂದಲ್ಲಿ ಹೋಗಿ ಕೂತಿರ್ತೈತಿ ರೀ. ನೋಡ್ರಿ, ಈ ರೀತಿ ಚಲೋ ತಂಗೆ ಎಲ್ಲ ಕಡೆ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಇಲ್ಲೇ ಪ್ಲೇಟಿಗೆ ಹಾಕ್ಬೇಕ್ರಿ ಅದನ್ನು. ಈಗ ನೋಡ್ರಿ, ಇಲ್ಲೇ ಹಾಕಾಕತ್ತೀವಿ ನೋಡ್ರಿ. ತಾಟ್ ತೊಗೊಂಡೀವ್ರಿ, ಅದ್ರ ಜೋಡಿ ಒಂದು ಸ್ವಲ್ಪ ಮಜ್ಜಿಗೆ ಇಟ್ಟಿವ್ರಿ ನಾವು. ಒಂದಿಟ ಕೊತ್ತಂಬರಿ ಉಪ್ಪು ಉದುರಿಸಿ ಭಾರಿ ಬೆಸ್ಟ್ ಹತ್ತತ್ರಿ ಅದ್ರ ಜೊತೆ ಮಸಾಲೆ ರೈಸ್ ಜೋಡಿ ರೀ. ನೋಡ್ರಿ, ಇಲ್ಲೇ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ ಎಲ್ಲರಿಗೂ.